ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಬೆಂಗಳೂರಲ್ಲಿ ಒಂದು ಸಿರಿಧಾನ್ಯದ ಮೇಳ ನಡೀತಾ ಇದೆಯಂತೆ. ನಮ್ಮಮ್ಮಂದು 3-4 ಡೇಸಿಂದ ಸಖತ್ ಹಿಂಸೆ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಅಂದರೆ ನಿನ್ನೆ ಆಗಿರೋದು, ನಾವು ಹೋಗಿರೋದು ನಿನ್ನೆ, ಅದಕ್ಕೆ ಹಿಂದಿನ ದಿವಸದಿಂದನೂ ನಡೀತಾ ಇದೆ. ಅಂದರೆ ಜನವರಿ 5, 6, 7, ಅಂದರೆ ಇವತ್ತು ಲಾಸ್ಟ್ ಡೇ ಆಗುತ್ತೆ. ಇನ್ ಕೇಸ್ ಯಾರಾದರೂ ಇವತ್ತೇ ಈ ವಿಡಿಯೋನ ನೋಡಿ ಹೋಗೋಕ್ಕೆ ಇದ್ದರೆ ಹೋಗಿ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಹೋಗಿದ ತಕ್ಷಣನೇ ಕುರಿದು ಕಂಬಳಿ ಮತ್ತು ಸ್ವೆಟ್ರು, ಟೋಪಿ, ಸ್ವೆಟ್ರ್ ಇರಲಿಲ್ಲ ಸಾರಿ, ಟೋಪಿ ಮತ್ತು ಏನೇನೋ ದಾರ ಆ ಥರದ್ದೆಲ್ಲ ಇತ್ತು. ನಮ್ಮಮ್ಮಂಗೆ ಈ ಥರದ್ದೆಲ್ಲ ಸಖತ್ ಇಷ್ಟ. ಅವ್ರದ್ದು ಸ್ವಲ್ಪ ಭಾಷೆ ನಮ್ಗೆ ಅರ್ಥ ಆಗಲಿಲ್ಲ. ಅಂದರೆ ನಮಗೆ ಬೆಡ್ಶೀಟ್ ಥರದ್ದು ಬೇಕಾಗಿತ್ತು. ಅದು ಚಾಪೆ ಥರ ಇದೆ, ಅಂದರೆ ಒಂದು ಸಿಂಗಲ್ ಸೀಟ್ ಕೂತ್ಕೊಳ್ಳೋ ಥರ ಆ ಥರ ಇದೆ. ಅವರಿಗೆ ನಾವು ಹೇಳಿದ ಭಾಷೆ ಅರ್ಥ ಆಗಲಿಲ್ಲ ಅನಿಸುತ್ತೆ. ಅವ್ರು ನಾವು ಕೇಳಿದ್ದನ್ನು ಬಿಟ್ಟು ಬೇರೆ ಬೇರೆದೆಲ್ಲ ತೋರಿಸ್ತಾ ಇದ್ರು. ಅದಕ್ಕೆ ನಮ್ಮಮ್ಮ ಹೇಳ್ತಾ ಇದ್ದಾರೆ ಈ ಥರದ್ದಲ್ಲ ಈ ಥರದ್ದಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಅವರು ಫೈನಲಿ ನಾವು ಏನು ಕೇಳ್ತಾ ಇದ್ದೀವಿ ಅನ್ನೋದು ಅವ್ರಿಗೆ ಗೊತ್ತಾಯಿತು. ಬ್ಲ್ಯಾಂಕೆಟ್ಸ್ ಅಂದರೆ ಪಾಪ ಅವ್ರಿಗೆ ಗೊತ್ತಾಗಿಲ್ಲ ಅಂತ ಅನ್ಕೋತೀನಿ. ಆಮೇಲೆ ಅಮ್ಮ ಹೇಳಿದ್ರು, ಈ ಹಾಸ್ಕೊಳ್ಳೋಕ್ಕೆ ಒತ್ಕೊಳ್ಳೋಕ್ಕೆ ಇರುತ್ತಲ್ಲ ಆ ಥರದ್ದು ಬೇಕು ಅಂತ ಹೇಳ್ಬಿಟ್ಟು. ಬಿಳಿ ಕಲರ್ ಬೇಡ ಅಂತ ಹೇಳಿದ್ವಿ, ಯಾಕೆಂದರೆ ನಮ್ಮ ಹತ್ರ ಆ ಕಲರ್ದು ಇದೆ, ಅದಕ್ಕೆ ಬೇಡ ಅಂತ ಹೇಳಿದ್ವಿ. ಕುತ್ಕೊಳ್ಳೋದಕ್ಕೆ ಬೇಡ, ಸ್ವಲ್ಪ ದೊಡ್ಡದು ಕೊಡಿ ಅಂತ ಹೇಳಿದ್ರು. ಆಮೇಲೆ ಫೈನಲಿ ಅವರು ನಾವು ಹೇಳಿದ್ದನ್ನು ಅರ್ಥ ಮಾಡ್ಕೊಂಡು ಕೊಟ್ಟರು. ನಾನು ಒಂದು 3-4 ಟೋಪಿ ತೊಗೊಂಡೆ. ಡೆಕತ್ಲಾನಲ್ಲಿ ಎಷ್ಟೊಂದು ದುಡ್ಡು ಕೊಟ್ಟು ಟೋಪಿಗಳನ್ನ ತೊಗೋತೀವಿ, ಅವ್ರ ಹತ್ರ ಬರೀ 150 ರೂಪಾಯಿ. ಅವ್ರದ್ದು ಫೋನ್ ನಂಬರ್ ಹಾಕ್ತೀನಿ, ಇನ್ ಕೇಸ್ ಯಾರಿಗಾದರೂ ಬೇಕಿದ್ರೆ ತರಿಸ್ಕೊಳ್ಳಿ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ನಾನು ಯಾವುದೇ ರೀತಿಯ ಸ್ಪಾನ್ಸರರ್ಸ್ ವೀಡಿಯೋಸ್ನ ಮಾಡೋದಿಲ್ಲ. ಸ್ಪಾನ್ಸರರ್ಸ್ನ ವೀಡಿಯೋಸ್ನ ಮಾಡಿದ್ರು ಕೂಡ ಈ ಥರ ಹೆಲ್ಪ್ ಆಗುವಂಥ ಸ್ಪಾನ್ಸರ್ ವೀಡಿಯೋಸ್ ಮಾತ್ರ ಮಾಡ್ತೀನಿ. ಅವ್ರದ್ದು ಫೋನ್ ನಂಬರ ಸ್ಕ್ರೀನ್ ಮೇಲೆ ಪ್ಲೇ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಇನ್ ಕೇಸ್ ಬೇಕಿದ್ರೆ ನೀವು ಫೋನ್ ಮಾಡಿದ್ರೆ ಅವರು ನಿಮಗೆ ಕಳಿಸ್ತಾರಂತೆ. ನಾನು ಒಟ್ಟಿಗೆ ಅಂದರೆ ಅದು ತುಂಬ ಚಿಕ್ಕದು ಬರುತ್ತೆ, ನಾಳೆ ತೋರಿಸ್ತೀನಿ ಎಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು ವ್ಲಾಗ್ ಹಾಕ್ತೀನಿ. ಅದನ್ನು ನಾನು ಜಾಯಿಂಟ್ ಮಾಡಿ ಸ್ಟಿಚ್ ಮಾಡಿಸೋದಕ್ಕೆ 2 ತೊಗೊಂಡೆ. ನಾನು ಅಭಿನವ್ಗೆ ಚಿಕ್ಕ ಪಾಪು ಇದ್ದಾಗಿಂದನೂ ಆ ಥರದನ್ನು ಹಾಸ್ಬಿಟ್ಟು ಮಲಗಿಸ್ತಾ ಇದ್ದೀನಿ. ಅದು ಒದ್ಕೊಳ್ಳೋದಕ್ಕೆ ತೊಗೊಂಡೆ. ವೈಟ್ ಕಲರ್ದು ಒದ್ಕೊಂಡ್ರೆ ತುಂಬ ಕ್ಲೀನಿಂಗ್ ಎಲ್ಲ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಎಂಟ್ರಿ ತೊಗೊಂಡು ಹೋದ್ವಿ ನಾವು. ಎಂಟ್ರಿ ಫ್ರೀ ಇದೆ, ಎಂಟ್ರಿಗೇನು ಪೇಯ್ಡ್ ಇಲ್ಲ. ಹೋಗಿದ ತಕ್ಷಣ ಇವ್ರದ್ದು ಹಾಸ್ಯ ಕಾರ್ಯಕ್ರಮ ಇತ್ತು. ನಮ್ಮಮ್ಮಂಗೆ ಸಖತ್ ಪ್ರೀತಿ ಇದನ್ನೆಲ್ಲ. ಸರಿ, ಅಲ್ಲೊಂದು ಅರ್ಧ ಗಂಟೆ ಕೂತಿದ್ದು ಕತೆ ಹಾಕಿದ್ವಿ. ನೆಕ್ಸ್ಟ್ ಈ ಕಡೆ ಬಂದರೆ ಅದು ಎಳ್ನೀರ್ಗೇನೋ ಸ್ಕ್ರೂ ಥರ ಇರುತ್ತಂತೆ, ಅದು ಹಿಂಗೆ ಪಂಚ್ ಮಾಡಿಬಿಟ್ರೆ ಸಾಕಂತೆ, ಅದು ಎಳ್ನೀರು ಬಂದ್ಬಿಡುತ್ತಂತೆ. ನಮ್ಮ ಅಮ್ಮನ ಹತ್ರ ಇತ್ತು, ಆದರೂ ಬೇಕು ಬೇಕು ಅಂತ. ಅಂದರೆ ಅದು ಬೇಗ ಹಾಳಾಗ್ಬಿಡುತ್ತೆ, ಅಂದರೆ ಅದು ತುಂಬ ಎಳ್ನೀರು ಗಟ್ಟಿ ಇರುತ್ತಲ್ವ, ಅದಕ್ಕೋಸ್ಕರ. ಅಭಿನವ್ದು ಚಿಪ್ಸ್ ಸ್ಟಾಲು, ಇಲ್ಲಂತೂ ಎಷ್ಟು ಥರ ಚಿಪ್ಸ್ ಇದೆಯೋ ಅಷ್ಟು ಥರನೂ ಅಜ್ಜಿ ಮೊಮ್ಮಗ ಇಬ್ಬರು ಚಿಪ್ಸ್ನ ಬೈ ಮಾಡಿದ್ದು ಮಾಡಿದ್ದೆ.
ಅಂದರೆ ನಾನಲ್ಲಿ ನೋಡ್ತೀನಿ, ಅದು 100% ಇದೆ ಅಂತ ಅನ್ಸಿದ್ರೆ ಮಾತ್ರನೇ ತೊಗೋತೀನಿ. ಇವ್ರ ಹತ್ರ ನನಗೆ ನಿಜವಾಗ್ಲೂ ಇಷ್ಟ ಆಯಿತು. ಆದರೆ ನನಗೆ ಈ ಡೀಪ್ ಫ್ರ್ಯಾಗ್ರೆನ್ಸ್ ಇದ್ದರೆ ನನಗೆ ಹೆಡ್ಡೇಕ್ ಬರೋದು 99% ನಂಗೆ ಹೆಡ್ಡೇಕ್ ಬಂದುಬಿಡುತ್ತೆ. ನಾನು ಅದಕ್ಕೆ ತೊಗೊಳ್ಳಿಲ್ಲ. ಸ್ಯಾಫ್ರಾನ್ ಇತ್ತು, ಸ್ಯಾಫ್ರಾನ್ ಮಾತ್ರ ವೆರಿ ಬೆಸ್ಟ್ ಅಂತ ಹೇಳ್ತೀನಿ. ಸ್ಮೆಲ್ ಹೇಗಿತ್ತು ಗೊತ್ತಾ, ಒರಿಜಿನಲ್ ಸ್ಯಾಫ್ರಾನ್. ನನಗೆ ಈ ಸ್ಯಾಫ್ರಾನ್ ಟೀ ಕುಡಿಯೋದು, ಸ್ಯಾಫ್ರಾನ್ ಯೂಸ್ ಮಾಡೋದು ಸಖತ್ ಇಷ್ಟ. ನನ್ನ ಹತ್ರ ಸ್ವಲ್ಪ ಇತ್ತು, ಸ್ವಲ್ಪ ಬಾರ್ಗೇನ್ ಮಾಡಿದೆ, ಕೊಡಲಿಲ್ಲ ಅವರು. ಕೊಟ್ಟಿದ್ದಿದ್ರೆ ಮಿಸ್ ಮಾಡ್ಕೊಳ್ದೆ ತೊಗೋಬೋದಾಗಿತ್ತು ಅಂತ ಅನ್ನಿಸ್ತು ನನಗೆ. It's okay, ನನ್ನ ಹತ್ರ ಇತ್ತು ಇನ್ನೂ, ಅದಕ್ಕೆ ಸ್ವಲ್ಪ ಬಾರ್ಗೈನ್ ಮಾಡಿಬಿಟ್ಟು ಬಿಟ್ಟೆ. ಮೇ ಬಿ ನನ್ನ ರೇಟಿಗೆ ಬಂದಿದ್ದರೆ ತೊಗೋತಿದ್ದೆ ಅನಿಸುತ್ತೆ. 1300 ಹೇಳಿದ್ರು 5 ಗ್ರಾಮ್ಸಿಗೆ. ವೆರಿ ಲೆಸ್ ಪ್ರೈಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ 2000 ರುಪೀಸ್ ಏನೋ ಕೊಟ್ಟು ಬಂದಿದ್ದೆ ನಾನು ಲಾಸ್ಟ್ ಟೈಮು. ಚೆನ್ನಾಗಿರೋದು ಸಿಕ್ಕಿದಾಗ ಬಿಡಬೇಡಿ, ಇನ್ ಕೇಸ್ ಏನಾದರೂ ಇಷ್ಟ ಇದ್ದರೆ. ಲೇಡೀಸಿಗಂತೂ ಸ್ಪೆಷಲಿ ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಮಿಲೆಟ್ಸ್ದಂತೂ ಸಿಕ್ಕಾಪಟ್ಟೆ ಇತ್ತು. ಹೋಲ್ಸೇಲ್ ರೀಟೇಲ್ಸ್ ಎಲ್ಲ ಸಿಗುತ್ತೆ. ಇನ್ ಕೇಸ್ ಮೇ ಬಿ ಯಾರಾದರೂ ಮಿಸ್ ಮಾಡ್ಕೋತಾ ಇದ್ದೀರಾ ಅಂತ ಅನ್ಸಿದ್ರೆ, ನಿಮಗೆ ಯಾವುದು ನಾನು ಇವಾಗ ಇಲ್ಲಿ ತೋರಿಸಿರೋದ್ರಲ್ಲಿ ನಿಮಗೆ ಯಾವುದಾದ್ರೂ ಅಡ್ರೆಸ್ಸು ಏನಾದರೂ ಬೇಕಿದ್ದರೆ ಕಮೆಂಟಲ್ಲಿ ಮಾಡಿ. ಅವ್ರದ್ದು ನನ್ನ ಹತ್ರ ಕಾರ್ಡ್ ಇದ್ದರೆ, ನಾನು ಗ್ಯಾರಂಟಿ ಕಾರ್ಡ್ ಇದೆ, ನಾನು 90% ತೋರಿಸಿರೋರ್ದು ಎಲ್ಲಾರ್ದು ಕಾರ್ಡ್ ಇಸ್ಕೊಂಡು ಬಂದಿದ್ದೀನಿ. ಅವ್ರದ್ದು ನಿಮಗೇನಾದರೂ ತರಿಸ್ಕೋಬೇಕು ಅಂತ ನಿಮಗೇನಾದರೂ ಇದ್ದರೆ ನಾನು ಅಲ್ಲಿ ಫೋನ್ ನಂಬರು ಮತ್ತು ಅಡ್ರೆಸ್ಸು ಏನಾದರೂ ಒಂದು ಮೆನ್ಷನ್ ಮಾಡಿ ಕೊಡ್ತೀನಿ. ಎಲ್ಲದನ್ನು ಮೆನ್ಷನ್ ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ, ಯಾಕೆ ಅಂತಲೂ ಹೇಳ್ಬಿಡ್ತೀನಿ. ಅದು ಪ್ರಾಡಕ್ಟು ವರ್ತ್ ಬೈ ಮನಿನಾ ಆ ಥರದ್ದು ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ಇನ್ನೊಂದೇನು ವರ್ಜಿನ ಅನ್ನೋದು ಗೊತ್ತಿಲ್ಲ. ವರ್ಜಿನ ಅಂತ ತೊಗೊಂಡು ಬಂದಿರೋದನ್ನು ನಾನು ನಾಳೆ ವ್ಲಾಗಲ್ಲಿ ಹಾಕ್ತೀನಿ. ನಿಮ್ಗೆ ಅವೇ ಬೇಕು ಇನ್ ಕೇಸಸ್ ಅಂದರೆ ಅದನ್ನು ತೊಗೊಳ್ಳಿ. ಅದು ಕೂಡ ಸ್ಪಾನ್ಸರರ್ಸ್ ಅಲ್ಲ, ನನಗೆ ಅನ್ಸಿರೋದನ್ನು ನಾನು ತೊಗೊಂಡು ಬಂದು, ನನಗೆ ಇಷ್ಟ ಆಗಿರೋದನ್ನು ನಾನು ತೊಗೊಂಡು ಬಂದು ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಇದೆ. ಇವತ್ತು ಕೂಡ ನೀವು ವ್ಲಾಗ್ ನೋಡಿದ ತಕ್ಷಣ ಹೋದರೂ 8 o'clockವರೆಗೂ ಸಿಗುತ್ತೆ. ಅಜ್ಜಿ ಮೊಮ್ಮಗೊಂದು ಸಿಕ್ಕಾಪಟ್ಟೆ ಬೈಯಿಂಗು. ಅಜ್ಜಿ ಮೊಮ್ಮಗ ಇಬ್ಬರೂ ಹುಣಸೆಹಣ್ಣು ತಿನ್ಕೊಂಡು ಇಡೀ ಸ್ಟಾಲ್ಸ್ ಎಲ್ಲ ನೋಡ್ಕೊಂಡು ಬಂದಿದ್ದಾರೆ. ಮತ್ತು ಹುಣಸೆಹಣ್ಣಿಂದು ಲಾಲಿಪಾಪ್ ಮಾಡ್ತಾರಲ್ಲ, ಅದನ್ನಂತೂ ಸಿಕ್ಕಾಪಟ್ಟೆ ಬೈ ಮಾಡಿದ್ದಾರೆ. ಕೇಳ್ತಾಯಿದ್ರು ಇದೆಲ್ಲ ಏನೇನ್ರಿಂದ ಮಾಡಿರ್ತೀರಾ ಅಂತ ಹೇಳ್ಬಿಟ್ಟು. ಎಲ್ಲದನ್ನೂ ಅಲ್ಲಿ ಅವರು ಕೂಡ ಬಂದಿರೋರು 40,000 50,000 ಕೊಟ್ಟು ಸ್ಟಾಲ್ ಹಾಕಿರ್ತಾರೆ. ಯಾರೂ ನಿಮಗೆ ಚೀಪಾಗಿ ಕೊಡಲ್ಲ. ಅಂದರೆ ಕೆಲವೇನಿತ್ತು ಅಂದರೆ ಆಫರ್ಸ್ ಇತ್ತು, 10%, 15%, 20% MRP ಮೇಲ್ಗಡೆ ಆಫರ್ಸ್ ಇತ್ತು. ಅದನ್ನು ಕೂಡ ನೋಡ್ಬೋದು. ಇಲ್ಲಿ ಕುಂಕುಮ ಇತ್ತು. ಪರ್ಸ್ನಲಿ ನಂಗೆ ತುಂಬ ಇಷ್ಟ ಆಯಿತು, ಆರ್ಗ್ಯಾನಿಕ್ ನಾನು ತೊಗೊಂಡೆ. ತುಂಬ ಚೆನ್ನಾಗಿದೆ ಕಲರು, ಅದು ನೋಡಿದ್ರೇ ಗೊತ್ತಾಗುತ್ತೆ ಅದು ಚೆನ್ನಾಗಿದೆ ಅದು ಪ್ರಾಡಕ್ಟ್ ಅಂತ ಹೇಳ್ಬಿಟ್ಟು. ಅರ್ಶಿನದ ಪುಡಿ ಇತ್ತು. ನಾನು ಅರ್ಶಿನದ ಪುಡಿನ ಕುಟ್ಟಿ ಪುಡಿ ಮಾಡ್ಕೋತಾ ಇರ್ತೀನಿ, ನನಗೇನೆ ಅದ್ರ ನೆಸೆಸಿಟಿ ಇಲ್ಲ. ನಾನು ಅಲ್ಲಿ ಕುಂಕುಮ ತೊಗೊಂಡು ಬಂದ್ರೂ ಅಜ್ಜಿ ಮೊಮ್ಮಗೊಂದು ಇಲ್ಲಿ ಹುಣಸೆಹಣ್ಣಿಂದು Shopping ಮುಗ್ದಿರಲಿಲ್ಲ. ಕೊನೆಗೂ ನಾನು ಈ ಕಡೆ ಬಂದುಬಿಟ್ಟೆ. ಆಮೇಲೆ ಹಿಂದೆನೇ ಬಂದರು. ಇದೇನೋ ಪೈಸೆಲಿ ಬಳೆಗಳನ್ನ ಮಾಡ್ತಾರಂತೆ, ಅದೇನೋ ಡಾರ್ಕ್ ಆಗಲ್ವಂತೆ, ಬರೀ 100 ರುಪೀಸು ಅಂದರು. ನಾನು ಯೂಸ್ ಮಾಡೋದೇ ಇಲ್ಲ 90%. ನಂಗೆ ಏನಾದರೂ ಹಿತ್ತಾಳೆದೇನಾದರೂ ಹಾಕ್ಕೊಂಡ್ರೆ ಕುತ್ತಿಗೆ ಮತ್ತು ಕೈಯೆಲ್ಲ ಏನೋ ಒಂಥರ ಚಿಕ್ಕ ಚಿಕ್ಕ ಗುಳ್ಳೆ ಆಗುತ್ತೆ. ನನಗೆ ವಾಲೆ ಉಂಟು ಆಲೆ ಇಲ್ಲ, ಕಿವಿಗೆ ಓಲೆನೇ ಚಿನ್ನದೇ ಇಟ್ಕೊಂಡ್ರೆ ಇಚಿಂಗ್ ಸ್ಟಾರ್ಟ್ ಆಗುತ್ತೆ. ನಾನು ಅದಕ್ಕೆ ಅದೇನು ಬೈ ಮಾಡಲಿಲ್ಲ. ಚೆನ್ನಾಗಿತ್ತು ಅಂತ ಅನ್ನಿಸ್ತು. 100 ರುಪೀಸ್ ಅಂದರೆ ನೋಡ್ಬೋದು ಅಂತ ಅಂದ್ಕೊಂಡು ನೋಡಿದ್ವಿ. ಅಲ್ಲಿಂದ ಬಂದರೆ ಸೀಡ್ಸ್ ಇತ್ತು, ಹಣ್ಣು, ಹೂವು, ತರಕಾರಿ ಎಲ್ಲ ಥರದ್ದು ಸೀಡ್ಸ್ ಇದೆ. ಲೆಸ್ ಪ್ರೈಸ್ ಅಂತಲೇ ಹೇಳ್ತೀನಿ, 20, 30 ಆ ಥರದ್ದೇ ಇತ್ತು. ತುಂಬ ಏನು ಜಾಸ್ತಿ ಏನಿರಲಿಲ್ಲ ಅನ್ಕೋತೀನಿ. ಮನೇಲಿ ಏನಾದರೂ ಸ್ವಲ್ಪ ಗಾರ್ಡನ್ ಇದ್ದರೆ ಅವರು ಬೆಳ್ಕೋಬೋದು, ಬೆಳ್ಕೊಂಡು ತಿನ್ಕೋಬೋದು. ಇವಾಗೆಲ್ಲ ಟೆರೆಸ್ ಗಾರ್ಡನ್ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ, ಅದು ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಿ ನೆಲ್ಲಿಕಾಯ್ದು ಜ್ಯೂಸ್ ಇತ್ತು. ಇದರಲ್ಲಿ ತುಂಬ ಕಮ್ಮಿ ಕ್ವಾಂಟಿಟಿದು ಕೆಮಿಕಲ್ಸ್ ಇದೆಯಂತೆ, ತುಂಬ ಲೆಸ್ಸಲ್ಲಿದೆ. ಅಂದರೆ ಅದು ಹಾಗೆ ಇಟ್ಟರೆ ಇರಲ್ಲ, ಅದಕ್ಕೆ ತುಂಬ ಕಮ್ಮಿ ಕ್ವಾಂಟಿಟಿಲಿ ಹಾಕಿದ್ದೀನಿ ಅಂದರು. ಇನ್ ಕೇಸ್ ಯಾರಾದರೂ ವರ್ಕಿಂಗ್ ವುಮೆನ್ಸ್ ಇದ್ದರೆ ಅವ್ರಿಗೆ ಇಷ್ಟ ಆದರೆ ತೊಗೊಳ್ಳಿ. ಇದು ನವಣೆದು ಗುಲಾಬ್ ಜಾಮೂನ್ ಅಂತೆ. ನಂಗಿದು ಸೀರಿಯಸ್ಲಿ ಇಷ್ಟ ಆಗಲಿಲ್ಲ, ಯಾಕೆಂದರೆ ಅದರಲ್ಲಿ ಮಿಲ್ಕ್ ಪೌಡ್ರು ಬೇರೆ ಬೇರೆದೆಲ್ಲ ನಾನು ಅಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಯಾಕೆ ಹೇಳ್ತಿಲ್ಲ ಅಂದರೆ ಕಂಪ್ನಿ ಮೇಲೆ ಏನಾದರೂ ಬೇಜಾರಾಗುತ್ತೆ ಅನ್ನೋ ನಂಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ನನಗೆ ಆಮ್ಲ ಜ್ಯೂಸ್ ಒಂದು ಇಷ್ಟ ಆಯಿತು. ನನಗೆ ಇದೆಲ್ಲ ಆ್ಯಸ್ it is ಅಂತ ಅನ್ನಿಸ್ತು. ಇವೆಲ್ಲನೂ ಚೆನ್ನಾಗಿದೆ. ನಾನು ಅದರಲ್ಲೂ ಒಂದೊಂದು ಎರಡೆರಡು ತೊಗೊಂಡಿದ್ದೀನಿ. ಇನ್ ಕೇಸ್ ಬೇಗ ಯಾವಾಗಾದರೂ ತಿಂಡಿ ಬ್ರೇಕ್ಫಾಸ್ಟ್ ಆ ಥರದ್ದು ಬೇಕು ಅಂತ ಅಂದಾಗ ಯೂಸ್ ಮಾಡ್ಕೋಬೋದಲ್ವ, ಅದಕ್ಕೋಸ್ಕರ ತೊಗೊಂಬಂದಿದ್ದೀನಿ. ಚೆನ್ನಾಗಿದೆ. ನಾನು ಅಂದರೆ ಲಾಸ್ಟ್ ಟೈಮ್ ಯಾವಾಗಲೋ ಒಂದು ಸತಿ ತರಿಸಿದ್ದೆ, ಆವಾಗ ಜಾಮೂನೆಲ್ಲ ನಾನೇನು ನೋಡಿರಲಿಲ್ಲ, ಆ ಥರದ್ದೆಲ್ಲ ತೊಗೊಂಡಿದ್ದೆ. ನಂಗೆ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ. ತುಂಬಾ ಚೆನ್ನಾಗಿರೋವು. ಮತ್ತು ವುಡನ್ ಕೂಮ್ಸಿತ್ತು, ನಮ್ಮನೇಲಿ ಸಿಕ್ಕಾಪಟ್ಟೆ ವುಡನ್ ಕೂಮ್ಸಿದೆ. ಹೊಸ ಥರದ್ದು ಏನಾದರೂ ಇದ್ದರೆ ಟ್ರೈ ಮಾಡೋಣ ಅಂದ್ಕೊಂಡೆ, ಅಲ್ಲಿ ಹೊಸ ಥರದ್ದೇನೂ ಇರಲಿಲ್ಲ, ಅದಕ್ಕೆ ನೋಡಿದೆ. 80 ರುಪೀಸ್ ಅಷ್ಟೇ ಇತ್ತು. Is very less price. ಮತ್ತು ತುಂಬಾ ಚೆನ್ನಾಗಿತ್ತು ಇದೆಲ್ಲ. ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಎಲ್ಲ ಚೆನ್ನಾಗಿರೋವು. ಅದರಲ್ಲೂ ನಿಮಗೆ ಕೆಲವು ಕಂಪನಿಗಳು ನಮ್ಮನ್ನು ಗೂಬೆ ಮಂಗ ಮಾಡಲಿಕ್ಕೆ ಬೇಕಾದಷ್ಟು ಇದ್ದಾವೆ. ಅದನ್ನೆಲ್ಲ ನಾನು 90% ಅವಾಯ್ಡ್ ಮಾಡಿದ್ದೀನಿ ಅನ್ಕೊತೀನಿ. ಇನ್ನೊಂದು 10% ನನಗೇನಾದರೂ ಗೊತ್ತಿಲ್ಲದೆ ತೋರಿಸಿದ್ರೆ ಸಾರಿ ಅಂತಲೂ ಕೇಳ್ತೀನಿ. ಯಾಕೆಂದರೆ ನಾನು ಪ್ರತಿಯೊಂದೂ ನೋಡಿ ಶುಗರ್ ಎಷ್ಟಿದೆ, ಸ್ಯಾಕ್ರಿನ್ ಎಷ್ಟಿದೆ, ಸಕ್ಕರೆ ಎಷ್ಟಿದೆ ಅದನ್ನೆಲ್ಲ ನೋಡಿಬಿಟ್ಟೆ ನನಗೆ ಆಗಿದೆ ಅನ್ನಿದ್ದು ಮಾತ್ರನೇ ನಾನು ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ. ಈಗ ಆರ್ಗ್ಯಾನಿಕ್ ಅನ್ನೋ ಹೆಸರಲ್ಲಿ ದೊಡ್ಡ ಮಂಗ ಮಾಡಲಿಕ್ಕಿದೆ ಎಲ್ಲ ಜನಗಳನ್ನ. ನಾನು ಅದಕ್ಕೆ ಇಷ್ಟಪಡಲ್ಲ. ಇಲ್ಲಿ ಮಜ್ಜಿಗೆ ಸಿಕ್ಕಿತ್ತು. ಅಭಿನವ್ಗಂತೂ ಮಜ್ಜಿಗೆ ಪ್ರಿಯ, ಫುಲ್ಲು ಮಜ್ಜಿಗೆ ಕುಡ್ಕೊಂಡು ಓಡಾಡಿದ್ದಾನೆ. ಮೇ ಬಿ ಒಂದು 10 ಮಜ್ಜಿಗೆನ ಬೈ ಮಾಡಿದ್ದಾನೆ ಅನ್ಸುತ್ತೆ. ಈ ಕಡೆಯಿಂದ ಆ ಕಡೆಗೆ ಹೋಗಿ, ಆ ಕಡೆಯಿಂದ ಈ ಕಡೆಗೆ ಬರೋವಾಗ ಒಂದೊಂದು ಮಜ್ಜಿಗೆ ತೊಗೊಂಡು ಅವ್ನು ಕುಡ್ಕೊಂಡು ಓಡಾಡ್ತಿದ್ದ. ಫಸ್ಟು ಒಂದು ತೊಗೊಂಡ, ಇಷ್ಟ ಆಗುತ್ತಾ ಇಲ್ವಾ, ಚೆನ್ನಾಗಿದೆಯಾ ಇಲ್ವಾ ಅಂತ. ಮಜ್ಜಿಗೆ ಮಾತ್ರ ನೀರು ಮಜ್ಜಿಗೆ 20 ರುಪೀಸು. ಅದು ಕೆಮಿಕಲ್ ಇಲ್ಲ, ನಾನು ಅದನ್ನು ಒಪ್ಕೋತೀನಿ. ಆದರೆ ತುಂಬ 20 ರೂಪಾಯಿಗೆ ನೀರು ಮಜ್ಜಿಗೆ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಸ್ವಲ್ಪನಾದರೂ ಚೆನ್ನಾಗಿರೋ ಮಜ್ಜಿಗೆ ಕೊಡಬಾರ್ದು. ಅದರಲ್ಲೂ ಫ್ಲೇವರ್ಸ್ ಎಲ್ಲ ಇತ್ತು, ಅಂದರೆ ಚಿಲ್ಲಿ ಹಾಕಿರೋದು, ಸಾಲ್ಟೆಡ್ಡು, ಅನ್ಸಾಲ್ಟೆಡ್ ಆ ಥರದ್ದೆಲ್ಲ ಇತ್ತು. ನೋಡ್ತಾ ಇದ್ದೆ. ಅದನ್ನು ಬೇಕಿದ್ರೆ ಮನೆಗೆ ಬೇಕಿದ್ರು ನಾವು ತರಿಸ್ಕೋಬೋದಂತೆ. ಅದು ಅಲ್ಲಿ ಪಬ್ಲಿಸಿಟೀಸ್ ಜಾಸ್ತಿ ಇತ್ತು.
ನೆಕ್ಸ್ಟು ಇನ್ನೊಂದೇನು ಅಂತ ಹೇಳಿದ್ರೆ, ಈ ಥರ ಬರೆದ್ಬಿಟ್ಟು ಅಳ್ಸೋದು ಬುಕ್ಕು. ಇದರಲ್ಲಿ ಎಲ್ಲ ಥರನೂ ಅಭಿನವ್ಗೆ ನಾನು ಕೊಡ್ಸಿದ್ದೀನಿ. ಆದರೆ ಡೈರಿಗಳಿರಲಿಲ್ಲ ಅವನ ಹತ್ರ. ಡೈರಿ ಬೇಕಾದರೆ ನೋಡು ಅಂತ ಹೇಳಿದೆ. ನಾನಿಲ್ಲ, ನಂಗೆ ಬೇಡ ಅದು ಅಂತ ಹೇಳ್ಬಿಟ್ಟು. ಕನ್ನಡ, ಇಂಗ್ಲೀಷ್, ಮ್ಯಾಥ್ಸ್ ಮತ್ತು ಖಾಲಿ ಇರೋದು ಬುಕ್ಸ್ ಬರುತ್ತೆ. ಪೆನ್ನಲ್ಲೇ ಬರೆದ್ಬಿಟ್ಟು ರಬ್ ಮಾಡಿಬಿಡ್ಬೋದು. ಒಂದು ಒದ್ದೆ ಬಟ್ಟೆ ಇಟ್ಕೊಂಡು ಹಿಂಗೆ ರಬ್ ಮಾಡಿಬಿಟ್ರೆ ಆಯಿತು, ನೀಟಾಗಿ ಹೋಗ್ಬಿಡುತ್ತೆ. ಮತ್ತೆ ಬರ್ಕೋಬೋದು ಅದನ್ನು. ನಾನು ಚಿಕ್ಕ ಮಗು ಇದ್ದಾಗಲೇ ಯಾವಾಗಲೋ ತಂದು ಕೊಟ್ಟಿದ್ದೆ, ಎಷ್ಟೊಂದು ಮ್ಯಾಥ್ಸ್ ಎಲ್ಲ ತಂದು ಕೊಟ್ಟಿದ್ದೆ ಅವನಿಗೆ. ಅವ್ನು ನನಗೆ ಬೇಡ ಮಮ್ಮಿ ಅದು ಅಂತ ಹೇಳ್ದ. ಮತ್ತು ಇಲ್ಲೇನೇನೋ ಮಿಲೆಟ್ದು ಟೀ, ಕಾಫಿ, ಆಮೇಲೆ ಜ್ಯೂಸಸ್ಸು, ಮತ್ತು ಇದೇನೋ ಮಿಲ್ಕ್ ಅಂತ ಇದು. ಅಂದರೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಏನೂ ಕೆಮಿಕಲ್ಸ್ ಇಲ್ಲದೆ ಇರೋದು ಕುಡಿಯೋಕ್ಕೆ ಆಗಲ್ಲ. ಏನೂ ಕೆಮಿಕಲ್ಸ್ ಇರೋದು ಆರಾಮಾಗಿ ಖುಷಿ ಖುಷಿಯಾಗಿ ಚೆನ್ನಾಗಿ ಕುಡಿಬೋದು. ಅಲ್ಲಿ ಸ್ವಲ್ಪ ಸ್ವಲ್ಪ ಟೇಸ್ಟಿಂಗಿಗೆ ಕೊಡ್ತಾಯಿದ್ರು. ಅದನ್ನು ನೋಡ್ಬಿಟ್ಟು ಬೇಕಿದ್ರೆ ಅದನ್ನು ಬೈ ಮಾಡ್ಕೋಬೋದು ಅನ್ನೋದು ಒಂದು ಆಪ್ಷನ್ನು. ಅದರಲ್ಲಿ ಕೆಲವು ಇಷ್ಟ ಆಗೋವು ಇರ್ತವೆ, ಕೆಲವು ಇಷ್ಟ ಆಗದೆ ಇರೋವು ಇರ್ತವೆ. ಇಷ್ಟ ಆಗವೇನು, ಇಷ್ಟ ಆಗದೆ ಇಲ್ಲದೆ ಇರೋವೇನು ಅಂತ ಹೇಳಿದ್ರೆ, ಕೆಮಿಕಲ್ಸ್ ಆ್ಯಡೆಡ್ದು ನಂಗೆ ಇಷ್ಟ ಆಗಲಿಲ್ಲ. ಕೆಮಿಕಲ್ಸ್ ಆ್ಯಡೆಡ್ ಇಲ್ಲದೆ ಇರೋದು ನಾನು ಬೈ ಮಾಡಿದ್ದೀನಿ. ಇಷ್ಟ ಆಗದೆ ಇದ್ರೂ ಅದನ್ನು ಕುಡಿಬೇಕು, ಹೆಲ್ತಿಗೆ ಒಳ್ಳೇದು ಅನ್ನೋ ರೀತಿಲಿ ಬೈ ಮಾಡಿದ್ದೀನಿ. ನಮ್ಮ ಅಮ್ಮಂಗೆ ಮಿಷನ್ ಇಷ್ಟ ಆಯಿತು, ಆದರೆ ನಾನಂತೂ ಗ್ಯಾರಂಟಿ ಬೇಡ ಅಂತ ಹೇಳಿದೆ. ಯಾಕೆ ಅಂತ ಹೇಳಿದ್ರೆ ಎಣ್ಣೆಲಿ ಕರ್ಕೊತಿದ್ರೇ ಒಳ್ಳೇದು. ಈ ಥರ ಮಿಷನ್ಸಿಂದ ದೇವರಾಣೆ ಒಳ್ಳೇದಾಗಲ್ಲ. ಹೆಲ್ತ್ ಹಾಳಾಗ್ತಾ ಇರೋದೇ ಇಂಥ ಕೆಟ್ಟ ಕೆಟ್ಟ ವಿಷಯದಿಂದ. ಒಲೆಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋವಾಗ ಚೆನ್ನಾಗೇ ಇತ್ತು. ಇದರಲ್ಲೆಲ್ಲ ಸಿಕ್ಕಾಪಟ್ಟೆ ಶುಗರ್ಸ್ ಇತ್ತು. ನಾನು ಅದರಿಂದ ಅವಾಯ್ಡ್ ಮಾಡಿದೆ ಅಂತಲೇ ಹೇಳ್ಬೋದು. ಇಲ್ಲೊಂದು ಮಖಾನ್ ಇತ್ತು. ಕಾಂತಿ ಸ್ವೀಟ್ಸಲ್ಲಿ 100 ರುಪೀಸ್ ಏನೋ ಇದೆ, ಆದರೆ ಇಲ್ಲಿ 180ನೋ 170ನೋ ಇದೆ. 2 ಕೊಡ್ತಾರಂತೆ, ಬೈ 1 ಗೆಟ್ 1 ಆ ಥರ. ಅಲ್ಲೇದು ಅಲ್ಲಿಗೆ ಬಂತು, ತುಂಬ ಏನು ಇದಿರಲಿಲ್ಲ. ಕೆಮಿಕಲ್ ಫ್ರೀ ತೊಗೊಳ್ಳಿ ಅಂತ ಹೇಳಿದ್ರು. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಯಾಕೆಂದರೆ ಮಕಾನ್ನ ತೊಗೊಂಬಂದು ಮನೇಲೇ ಒಗ್ಗರಣೆ ಹಾಕೋತಾ ಇರ್ತೀನಿ ನಾನು ಅವಾಗ ಅವಾಗ. ಎಮರ್ಜೆನ್ಸಿ ಅಂದರೆ ಯಾವಾಗಾದರೂ ಎಲ್ಲಾದರೂ ಹೊರಟ್ರೆ ನೋಡೋಣ, ನನಗೆ ಈಗೇನು ನೆಸೆಸಿಟಿ ಇಲ್ಲ ಅನ್ನಿಸ್ತು. ಅದು ಆಫ್ ಕೊಡ್ತೀನಿ ಅನ್ನೋ ನೆಪದಲ್ಲಿ ಮೋಸ ಅನ್ನೋದು ಅನ್ನಿಸ್ತು, ಅದಕ್ಕೋಸ್ಕರ ತೊಗೊಳ್ಲಿಲ್ಲ ಅಂತಲೇ ಹೇಳಬೇಕು. ನಾನು ಸ್ವಲ್ಪ ಅಲ್ಲಿ ಥಿಂಕ್ ಮಾಡ್ತೀನಿ. ಇಲ್ಲಿ ಬನ್ನು ಮತ್ತು ಗುಲ್ಕನ್ ಇತ್ತು, ಬೆಲ್ಲದ ಕೂಡ ಇತ್ತು. ಇದು ಬೆಲ್ಲದ್ದು ಅಂತ ಹೇಳಿದ್ರು. ನಾನು ಸ್ವಲ್ಪ ತರಿಸಿದ್ದೆ, ಅದರಿಂದ ಬೇಡ ಅಂತ ಹೇಳ್ಬಿಟ್ಟು ತೊಗೊಳ್ಲಿಲ್ಲ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬೆಲ್ಲದ ಚೆನ್ನಾಗಿತ್ತು. ನಾನು ಸಕ್ಕರೆ ಟ್ರೈ ಮಾಡಲಿಲ್ಲ. ಅಲ್ಲೇ ಕುಯ್ದ್ಬಿಟ್ಟು ಗುಲ್ಕನ್ನೆಲ್ಲ ಹಾಕಿ ಕೊಟ್ಟರು. ನಾನಿಲ್ಲಿ ಖಡಕ್ ರೊಟ್ಟಿನ ಮಿಸ್ ಮಾಡದೆ ತೊಗೊಂಡಿದ್ದೀನಿ, ಯಾಕೆಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಎಲ್ಲಿ ಸಿಕ್ಕಿದ್ರೂ ತರಿಸ್ತೀನಿ. ಯಾಕೆಂದರೆ ನಮ್ಗೆ ಆ ಥರದ್ದು ರೊಟ್ಟಿಗಳನ್ನ ಮಾಡೋದಕ್ಕೆ ಬರೋದಿಲ್ಲ. ಸಿಕ್ಕಿದಾಗ ಅಟ್ಲೀಸ್ಟ್ ಯೂಸ್ ಮಾಡ್ಕೋಬೋದಲ್ಲ. ಅದಕ್ಕೆ ಎಣ್ಣೆ ಅಂತೂ ಹಾಕಿರಲ್ಲ, ಇನ್ನು ಬಡಿದ್ಬಿಟ್ಟು ರೊಟ್ಟಿ ಮಾಡಿರ್ತಾರೆ, ಅದಕ್ಕೆ ತೊಗೋತೀನಿ. ನಾನು ಅದ್ರದ್ದು ಕೂಡ ಕಾರ್ಡ್ ಇಸ್ಕೊಂಬಂದಿದ್ದೀನಿ, ಇನ್ ಕೇಸ್ ಬೇಕು ಅಂದಾಗ ಯಾವಾಗಾದರೂ ತರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸ್ವಲ್ಪ 80 ರುಪೀಸ್ ಏನೋ ಪರ್ ಪೀಸ್ ಸಿಕ್ತು ನಂಗೆ, ಅದೊಂದು ಖುಷಿ ಆಯಿತು. ಅವ್ರು ಲೇಬಲೆಲ್ಲ ಹಾಕ್ಬಿಟ್ಟು ಕೊಟ್ಟರು. ಸರಿ, ಏನು ಮಾಡೋಕ್ಕಾಗಲ್ಲ, ಇರಲಿ ಲೇಬಲಿಂದು ಒಂದು ಯಾಕೆ ಬೇಡ ಅನ್ನೋದು, ಅವ್ರ ಮನ್ಸಿಗೆ ಯಾಕೆ ನೋವಾಗಬೇಕು ಅಂತ ತೊಗೊಂಡೆ. ಆ್ಯಕ್ಚುಲಿ ಚೆನ್ನಾಗಿತ್ತು ಅಲ್ಲೂ. ಇದು ಬಾಕ್ಸು ಏನಂತ ಹೇಳಿದ್ರೆ ತುಂಬ ಒಳ್ಳೆ ಬ್ಯಾಗ್ಸ್ ಇದು. ಇದನ್ನು ಹಾಕಿ ಇಟ್ಟರೆ ಸಿರಿಧಾನ್ಯಗಳನ್ನ ನೀವು ತೊಗೊಂಬಂದ್ಬಿಟ್ರೆ ಎಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡ್ರೂ ಕಷ್ಟ ಆಗುತ್ತೆ. ಈ ಬ್ಯಾಗು ನಿಜವಾಗ್ಲೂ ಚೆನ್ನಾಗಿದೆ ಅಂತ ನಂಗೆ ಫೀಲ್ ಆಯಿತು. ಹಾಕ್ಬಿಟ್ಟು ಇಟ್ಟರೆ ತುಂಬ ದಿವಸದವರೆಗೂ ಹುಳ ಆಗಲ್ಲಂತೆ. ಮೇ ಬಿ ಅವ್ರು ಹೇಳಿದ್ದು 1 ಇಯರ್ವರೆಗೂ ಆಗಲ್ಲ ಅಂತ ಹೇಳಿದ್ರು. ನಾನು ಅವ್ರದ್ದು ಕೂಡ ಕಾರ್ಡ್ ಇಸ್ಕೊಂಬಂದಿದ್ದೀನಿ. ಅಂದರೆ ಚಿಕ್ಕ ಬ್ಯಾಗ್ಸ್ ಬರಲ್ಲ, ಏನಿದ್ರು ಇಷ್ಟು ದೊಡ್ಡ ದೊಡ್ಡ ಬ್ಯಾಗ್ಸ್ ಬರುತ್ತೆ. ಅವ್ರು ಹೇಳಿದ್ರು, ಮ್ಯಾಮ್ ಒಂದು ಬ್ಯಾಗ್ ತೊಗೊಂಬಿಡಿ, ಎಲ್ಲ ಅದ್ರಲ್ಲಿ ಹಾಕಿಡಿ, ಬೇಕು ಅಂದಾಗ ತಕ್ಕೋಬೋದು ಅಂತ ಹೇಳಿದ್ರು. ನನಗೂ ಅದೊಂದು ಒಳ್ಳೆ ಆಪ್ಷನ್ಸ್ ಅಂತ ಹೇಳಿಸ್ತು. ಒಂದೊಂದಕ್ಕೆ ಎಲ್ಲ ಹುಡುಕಿ ಅಲ್ಲಿಟ್ಟಿದ್ದೀವ ಇಲ್ಲಿಟ್ಟಿದ್ದೀವ ಅಂತ ಎಷ್ಟೊಂದು ಬ್ಯಾಗ್ಸ್ ಹುಡ್ಕೋ ಬದಲು ಒಂದಕ್ಕೆ ಎಲ್ಲ ಹಾಕ್ಬಿಟ್ಟು ಬೇಕು ಅಂದಾಗ ತೊಗೋಬೋದಲ್ವಾ, ಅದು ಒಂದು ಬೆಸ್ಟ್ ಆಪ್ಷನ್ ಅಂತ ಅನ್ನಿಸ್ತು. ಬರೀ 85 ರುಪೀಸ್ ಅಷ್ಟೇ, ತುಂಬ ಏನು ಕಾಸ್ಟ್ಲಿ ಏನಿಲ್ಲ. ಅದು ಎಕೋ ಫ್ರೆಂಡ್ಲಿ ಇದ್ದಿದ್ದರಿಂದ ನನಗಂತೂ ಇಷ್ಟ ಆಯಿತು. ಅಮ್ಮ ಒಂದು ನಾನು ಒಂದು ತೊಗೊಂಡ್ವಿ. ಅದು ತುಂಬಾ ಬೇಡ ಅಂತ ಅಂದ್ಕೊಂಡೆ, ಯಾಕೆ ಅಂದರೆ ಅದೇನು ಹಾಳಾಗಲ್ಲ ತುಂಬ ದಿವಸದವರೆಗೂ, ಕೇರ್ಫುಲ್ಲಾಗಿ ಎತ್ತಿಟ್ಟಿರ್ತೀವಿ ನಾವು, ಅದಕ್ಕೆ ಒಂದೊಂದೇ ಸಾಕು ಅಂಥೇಳಿ ಕಾರ್ಡ್ ಇಸ್ಕೊಂಬಂದಿದ್ದೀನಿ. ಇನ್ ಕೇಸ್ ಏನಾದರೂ ಫ್ಯೂಚರಲ್ಲಿ ಬೇಕಾದರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಇದು ಲಾಕ್ ಸಿಸ್ಟಮ್ದು ಓಪನ್ ಅಂದರೆ ಕಟ್ ಮಾಡಿ ಬಿಸಾಕೋಗಿಲ್ಲ ಮೇಡಮ್, ಓಪನ್ ಮಾಡ್ಕೋತಾ ಇರ್ಬೋದು ಅಂತ ಹೇಳಿದ್ರು. ಓಕೆ thank you ಅಂತ ಹೇಳಿ ಮಾತಾಡ್ಸ್ಕೊಂಡು ಬಂದ್ವಿ. ನನಗೆ ಇಲ್ಲಿ ಒಂದು ಫ್ಯಾನ್ ಇತ್ತು, ನಂಗೆ ಅದನ್ನು ನೋಡಿದ ತಕ್ಷಣ ಸಖತ್ ಖುಷಿ ಆಯಿತು. ಅದು ವೀಡಿಯೋ ಮಾಡೋ ಹಾಗಿಲ್ವಂತೆ ಅವ್ರು ಹೇಳಿದ್ರು. ನಾನು ಒಂದೇ ಒಂದು ಚಿಕ್ಕದೊಂದು ಕ್ಲಿಪ್ ತೊಗೊಂಡೆ, ಸಖತ್ತಾಗಿತ್ತು. ಅದು ಹೆಂಗೆ ಅದರಲ್ಲಿ ರನ್ ಆಗ್ತಾಯಿತ್ತೋ ಅಷ್ಟೇ ನೀಟಾಗಿ ಇದೆಲ್ಲ ಬರ್ತಾಯಿತ್ತು, ಅಂದರೆ ಚೇಂಜ್ ಓವರ್ ಬರ್ತಾಯಿತ್ತು, ಅದೇನೋ ಯೋಗದೇ ಬರ್ತಾಯಿತ್ತು. ನೋಡ್ಕೊಂಡು ಬಂದ್ವಿ. ಮತ್ತೆ ನೋಡಿ ಅಜ್ಜಿ ಮೊಮ್ಮಗ ಇಬ್ಬರೂ ಜ್ಯೂಸಿಂಗಿಗೆ, ಅಲ್ಲ ಸಾರಿ ಮಜ್ಜಿಗೆಗೆ. ಮತ್ತೆ ಅವ್ನಿಗೆ ಹೇಳ್ತಾನೆ ಇರಲಿಲ್ಲ ಅಭಿನವ್. ಅಭಿನವ್ ಹತ್ರ ಸ್ವಲ್ಪ ದುಡ್ಡು ಕೊಟ್ಟಿದ್ವಿ, ಇನ್ ಕೇಸ್ ಅವನೇನಾದರೂ ಅಲ್ಲಿ ಗಲಾಟೆಯಲ್ಲಿ ಮಿಸ್ ಆದರೆ ಒಂದು ಫೋನು ಒಂದು ಸ್ವಲ್ಪ ದುಡ್ಡು, ಅವನಿಗೇನಾದರೂ ಬೇಕು ಅಂದರೆ ತಿನ್ಕೊಂಡು ಅಲ್ಲೆಲ್ಲಾದರೂ ಕೂತು ಫೋನ್ ಮಾಡಲಿ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಜನ ಇದ್ದರು. ಅದಕ್ಕೆ ಆ ಥರ ಐಡಿಯಾ ಮಾಡಿದ್ವಿ. ಜ್ಯೂಸ್ ಈ ಕಡೆ ಆಸಿಂದ ಹೋಗೋದು, ಸಾರಿ ಜ್ಯೂಸ್ ಅನ್ನೋದೇ ಬರ್ತಾಯಿದೆ, ಮಜ್ಜಿಗೆ ಕುಡ್ಕೊಂಡು ಕುಡ್ಕೊಂಡು ಏನು ಇಡೀ ಇದನ್ನೆಲ್ಲ ಓಡಾಡಿದ್ದಾರೆ. ಇದು ಜೀನಿ ಅಂತೆ, ನಾನು ಇದಕ್ಕೇನು ಪಬ್ಲಿಸಿಟಿ ಏನು ಕೊಡಲ್ಲ, ಯಾಕೆ ಅಂತ ಹೇಳ್ತೀನಿ, ನಂಗೆ ಆ ಥರದ್ದು ಇಷ್ಟ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಏನಿದೆ ಏನಿಲ್ಲ ಅಂತ ನಮಗೆ ಗೊತ್ತಿರಲ್ಲ, ಸುಮ್ಮನೆ ಅವ್ರು ಲೇಬಲ್ ಹಾಕ್ಕೊಂಡಿರ್ತಾರೆ. ನಾನು ಅದನ್ನು ಕೂಡ ಏನು ತುಂಬ ಯೋಚನೆ ಮಾಡಿ ನೋಡೋಕ್ಕೋಗಲ್ಲ. ಅಲ್ಲಿ ಇದ್ದಿದ್ರಲ್ಲಿ ಅದು ತುಂಬ ಇಷ್ಟ ಆಯಿತು, ಅದಕ್ಕೆ ನೋಡ್ತಾ ಇದ್ದೀನಿ. ನಮ್ಮಮ್ಮ ವಾಪಸ್ ಈ ಕಡೆನೇ ಹೇಳ್ಕೊಂಬಂದೇನೋ ಡ್ಯಾನ್ಸ್ ನಡೀತಾ ಇದೆ ಬನ್ನಿ ಬನ್ನಿ ಅಂತ. ಇವಾಗೇನು ಸ್ಟಾಲ್ ನೋಡ್ತೀರಾ ಡ್ಯಾನ್ಸ್ ನೋಡ್ಕೊಂಡು ಕುತ್ಕೊತೀರಾ ಅಂತ ಒಂದು ಆವಾಜ್ ಹಾಕ್ದೆ. ಆವಾಗ ಎದ್ದು ಬಂದರು. ಅಲ್ಲಿ ನೋಡೋ ಅಷ್ಟು ಇದೆ, ಅಲ್ಲಿ ಹೋಗಿ ಹೋಗಿ ಡ್ಯಾನ್ಸ್ ಹತ್ರ ಕುತ್ಕೊತಾರೆ ಅವರು. ನಮ್ಮನ್ನೂ ಬಿಡಲ್ಲ, ಅವ್ರು ಹೋಗಿ ಕುತ್ಕೊಂಡ್ರೆ ಓಕೆ, ನಮ್ಮನ್ನು ಕರ್ಕೊಂಡೋಗಿ ಕರ್ಕೊಂಡೋಗಿ ಕುಂದ್ರಿಸ್ಕೋತಾರೆ. ಇಲ್ಲಂತೂ ಸಖತ್ ಅರೇಂಜ್ಮೆಂಟ್ ಮಾಡಿದರು. ನಂಗೆ ಈ ಥರದ್ದೆಲ್ಲ ಸಖತ್ ಇಷ್ಟ ಆಗುತ್ತೆ. ಅಲ್ಲಿ ನಿಂತ್ಕೊಂಡು ಒಳ್ಳೊಳ್ಳೆ ಫೋಟೋಸ್ ಎಲ್ಲ ತೊಗೊಂಡ್ವಿ ನಾನು, ಪಾಪು, ಅಮ್ಮ ಎಲ್ಲ. ಇದು ಭತ್ತದ್ದು ತೋರಣ ಮನೆಗೆ ಹಾಕೋಣ ಅಂತ ಹೇಳ್ಬಿಟ್ಟು ನೋಡಿದೆ, ಆದರೆ ನನಗೆ ಸೈಜ್ ಇಷ್ಟ ಆಗಲಿಲ್ಲ. ನಮ್ದು ಸ್ವಲ್ಪ ಬಾಕ್ಲು ದೊಡ್ಡದಾಗುತ್ತೆ, ಅದಕ್ಕೆ ಸೈಜಸ್ ಇಷ್ಟ ಆಗಲಿಲ್ಲ. ಒಳ್ಳೆ ಒಳ್ಳೆ ಪ್ರಾಡಕ್ಟ್ಸ್ ಬಂದಿದ್ವು ಅಂತಲೇ ಹೇಳ್ತೀನಿ. ಹಾಗೆ ಸ್ವಲ್ಪ ಕೆಲವರು ಪ್ರೈಸೂ ಜಾಸ್ತಿ ಇಟ್ಟಿದ್ರು ಅಂತಲೇ ಹೇಳ್ಬೋದು. ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲಕ್ಕೆ ಒಳ್ಳೆ ಇದು ಅಂತಲೇ ಹೇಳ್ಬೋದು. ನಾನೊಂದು 2 ಹಚ್ಚು ಬೆಲ್ಲ ತೊಗೊಂಡೆ ಹಾಕೋಕ್ಕೆ. ಇದು ನೋಡಿ, ರಾಮ್ಫಲದ ಹಣ್ಣಂತೆ, ಸೀತಾಫಲದ ಹಣ್ಣಂತೆ, ಅಲ್ಲ ಲಕ್ಷ್ಮಣ ಫಲ ಹಣ್ಣಂತೆ. ನಂಗೆ ಗೊತ್ತಿರಲಿಲ್ಲ, ಎರಡೂ ನಾನು ರಾಮಫಲ ಅಂತಲೇ ಅಂದ್ಕೊಂಡೆ. ಇದು ಬೇರೆ ಇದೇ ಬೇರೆ ಅಂತ ನನಗೆ ದೇವರಾಣೆ ಗೊತ್ತಿರಲಿಲ್ಲ. ಇದು ಲಕ್ಷ್ಮಣ ಫಲ, ಇದು ರಾಮ ಫಲ ಅಂತೆ. ನಾನು ಬೋತ್ are same ಅಂದ್ಕೊಂಡೆ. ಇನ್ನೊಂದು ವಿಷಯ ಏನು ಅಂದರೆ, ಇದು ನೋಡಿ, ಇದು ರಾಜ್ಮುಡಿ ಅಕ್ಕಿ. ಇದು ದೊಡ್ಡ ಬೈರೆ ನೆಲ್ಲು ಅಂತಾರೆ, ದೊಡ್ಡ ನೆಲ್ಲು ಅಂತಲೂ ಕೂಡ ಕರೀತಾರೆ. ಆದರೆ ನೀವು ಹೋಗಿ ಅಂಗಡೀಲಿ ಕೇಳಿದ್ರೆ ಎರಡು ರಾಜ್ಮುಡಿ ಅಕ್ಕಿ ಅಂತಲೇ ಕೊಡ್ತಾರೆ. ಆದರೆ ಅದಲ್ಲ, ಎರಡಕ್ಕೂ ಡಿಫ್ರೆನ್ಸ್ ಇದೆ. ಇಲ್ಲಿ ಮಿಲೆಟ್ದು ಪಿಜ್ಜಾ ಇತ್ತು. ಅಯ್ಯೋ, ಇದಕ್ಕಂತೂ ಸಿಕ್ಕಾಪಟ್ಟೆ ಬೇಡಿಕೆ ಇತ್ತಪ್ಪ. ಅಲ್ಲಿ ಯಾವುದಾದ್ರೂ ಪೀಸ್ ಕಟ್ ಮಾಡಿಕೊಡ್ತೀರಾ, ಎಲ್ಲಿ ಸಿಗುತ್ತೆ, ಏನು ಎತ್ತ ಅಂತೆಲ್ಲ ವಿಚಾರಿಸಿ ವಿಚಾರಿಸಿ ಅಜ್ಜಿ ಮೊಮ್ಮಗ ಇಬ್ರು ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ರು. ಏನು ದಿನಾ ತಿಂತಾರೇನೋ ಇವರಿಬ್ಬರು ಪಿಜ್ಜಾನ ಅನ್ಕೋಬೇಕಲ್ಲಿ ನೋಡಿದವರು. ಯಾವಾಗಾದರೂ ಇನ್ ಕೇಸ್ ಬೇಜಾರಾದಾಗ ತರ್ಸ್ಕೊಂಡು ತಿನ್ನೋಕ್ಕೆ ಅಂತ ಹೇಳ್ತಾಯಿದ್ರು. ಅಭಿನವ್ಗೆ ಅದು ಸ್ಟ್ಯಾಂಡ್ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಮಮ್ಮಿ ಅಂತ ಹೇಳ್ಬಿಟ್ಟು ಅಲ್ಲಿ ನಿಂತಿದ್ದ. ಎಲ್ಲ ಮಾರಕ್ಕೆ ಬಂದಿರೋರೆ, ಎಲ್ಲ ಕಾಂಪಿಟೇಟರ್ಸೇ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಚೆನ್ನಾಗಿರೋ ಪ್ರಾಡಕ್ಟ್ಸು ಇತ್ತು, ಜಾಸ್ತಿ ದುಡ್ಡಿನ ಪ್ರಾಡಕ್ಟ್ಸು ಇತ್ತು, ಒಳ್ಳೆ ಪ್ರಾಡಕ್ಟ್ಸು ಇತ್ತು. ಅದು ಜನರು ವಿವೇಚನಾ ಶಕ್ತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಲ್ಲದನ್ನು ಒಂದೇ ಸತಿ ನಾವು ಹೇಳೋಕ್ಕಾಗಲ್ಲ, ಒಂದೇ ಸತಿ ನೀವು ಹೇಳೋಕ್ಕಾಗಲ್ಲ. ಅವ್ರವ್ರಿಗೆ ಇಷ್ಟ ಆಗಿದ್ದು ಅವ್ರವ್ರಿಗೆ ಇಷ್ಟ ಆಗಿದ್ದ ಬಜೆಟಲ್ಲಿ ತೊಗೋಬೋದು. ಅಂದರೆ ಕೆಲವು ಸ್ಟಾಲ್ಸಲ್ಲಿ ಒಂದು ಮೇಕ್ ಓವರ್ಸ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಂಗೆ ಈ ಥರದ್ದೆಲ್ಲ ಸಖತ್ ಇಷ್ಟ ಆಗುತ್ತೆ. ಅದೊಂದು ನೋಡೋಕ್ಕೂ ಖುಷಿ ಇರುತ್ತಲ್ಲ, ನಂಗಂತೂ ಈ ಥರದ್ದು ನೋಡಿದಾಗ ಒಂದು ಖುಷಿ ಅಂತ ಫೀಲ್ ಆಗುತ್ತೆ. ಮತ್ತು ಏನೋ ಒಂಥರ ಹಳೇದೆಲ್ಲ ವಾಪಸ್ ಬರ್ತಾ ಇದೆಯಲ್ಲ, ಅದಕ್ಕೆ ಇದ್ದಿದ್ದು ಜಾಸ್ತಿ ಖುಷಿ ಪಡಬೇಕು ಅಂತ ಅನಿಸುತ್ತೆ. ಹೋಲ್ಸೇಲಾಗಿ ಬೇಕಾಗಿರೋರು ಹೋಲ್ಸೇಲಾಗೇ ಪರ್ಚೇಸ್ ಮಾಡ್ಕೋಬೋದು. 1 kg 2 kg ಈಗ ನಮ್ಮಂಥವ್ರು ರೀಟೇಲಾಗಿ ತೊಗೊಳೋರು ಕೂಡ ಪರ್ಚೇಸ್ ಮಾಡ್ಕೋಬೋದು. 1 kg 2 kg ಆರಾಮಾಗಿ ಪರ್ಚೇಸ್ ಮಾಡ್ಕೊಂಡು, ಬೇಡ ಒಂದು 5 kgವರೆಗೂ ಪರ್ಚೇಸ್ ಮಾಡಿಕೊಂಡು ತಿಂಗ್ಳುಗಟ್ಟಲೆ ಇಟ್ಕೊಂಡು ತಿನ್ಬೋದು. ನಾನಂತೂ ಒಂದು 5 kg ತಂದರೆ ತಿಂಗ್ಳಾನ್ಗಟ್ಟಲೆ ಇಟ್ಕೊಂಡು ತಿಂತೀನಿ. ನಾವೇನು ಜಾಸ್ತಿ ಏನು ಪರ್ಚೇಸ್ ಮಾಡಲಿಲ್ಲ. ಮಿಲೆಟ್ಸ್ ಎಲ್ಲ ನಮ್ಗೆ ಹೊರಗಡೆನೇ ಸಿಗುತ್ತೆ. ಇನ್ ಕೇಸ್ ಏನಾದರೂ ಬೇಕು ಅನ್ನೋದಿದ್ರೆ ನಾನು ಫೋನ್ ಮಾಡಿಬಿಟ್ಟು ತರಿಸ್ಕೋತೀನಿ, ಅದರಿಂದ ಏನಿದ್ದಿಲ್ಲ. ಇದು ಟಾಟಾ ಕಂಪ್ನಿದು, ಮಾತಾಡಬೇಕಾ ಮಾತಾಡಬಾರ್ದಾ ನನಗೆ ಗೊತ್ತಿಲ್ಲ. ಕರೆದ್ಬಿಟ್ಟು ಅವರು ನಮಗೆ ತಗೊಳ್ಳಿ ಅಂತ ಹೇಳಿದ್ರು. ನನಗೆ ಇಷ್ಟ ಆಯಿತು ಅಲ್ಲ, ನಂಗೆ ಇಷ್ಟ ಆಗಲಿಲ್ಲ. ಯಾಕೆಂದರೆ ಅದರಲ್ಲಿ ಕಂಟೆಂಟ್ಸು ಬೇಕಾದಷ್ಟಿತ್ತು, ನಾನು ಅದಕ್ಕೆ ಅದನ್ನು ತೊಗೊಂಡ್ಲಿಲ್ಲ. ಫಸ್ಟ್ ಹೋಗಿದ ತಕ್ಷಣ ಟೇಸ್ಟ್ ಮಾಡ್ಬಿಟ್ಟಾಗ ಸಖತ್ ಇಷ್ಟ ಆಗೋಯ್ತು. ಆಮೇಲೆ ವಿಚಾರಿಸ್ತೀನಿ ಟಾಟಾ ಕಂಪ್ನಿದು ಅಂತ. ಅಲ್ಲ, ಆಲ್ರೆಡಿ ಸುತ್ತಿ ಸುತ್ತಿ ಸಾಕಾಗಿತ್ತಲ್ಲ, ಏನೋ ತಿಂದರೆ ಸಾಕು ಅನ್ನಂಗಾಗಿತ್ತು ಆಲ್ರೆಡಿ. ಹಾಗಾಗಿ ನನಗೆ ಇಷ್ಟ ಆಗಲಿಲ್ಲ ಇಂಗ್ರೀಡಿಯೆಂಟ್ಸು, ಅದಕ್ಕೆ ನಾನು ಬೈ ಮಾಡಿಲ್ಲ.
ಇಂಗ್ರೀಡಿಯೆಂಟ್ಸ್ ಇಷ್ಟ ಆಗಿರೋದು ಮಾತ್ರ ಮಿಸ್ ಮಾಡದೆ ಬೈ ಮಾಡ್ಕೊಂಡಿದ್ದೀನಿ. ಪಿಕ್ಕಲ್ಸ್ ಇತ್ತು. ನಮ್ಮ ಮನೆಗೇನೋ ಅಜ್ಜಿನೇ ಪಿಕ್ಕಲ್ಸ್ ಹಾಕ್ಕೊಡ್ತಾರೆ. ಇನ್ ಕೇಸ್ ಯಾರಾದರೂ ಹಾಕ್ಕೊಡೋರಿಲ್ಲ ಅಂದರೆ ಇದೆಲ್ಲ ತುಂಬಾ ಒಳ್ಳೊಳ್ಳೆ ಪ್ರಾಡಕ್ಟ್ಸ್. ಅಂದರೆ ಉಪ್ಪು, ಮೆಣಸಿನ್ಕಾಯಿ ಬರೀ ಅಷ್ಟರಲ್ಲೇ ಮಾಡಿದ್ದಾರೆ. ಮೆಂತ್ಯ, ಜೀರಿಗೆ ಅದರಲ್ಲೇ ಮಾಡಿದ್ದಾರೆ. ಆಮೇಲೆ ಗಾಜಿನ ಬಾಟ್ಲುಗಳಲ್ಲಿ ಉಪ್ಪಿನಕಾಯಿ ಸಿಕ್ತು. ಮೋಸ್ಟ್ ಆಫ್ the time ಗಾಜಿನ ಬಾಟ್ಲಲ್ಲಿ ಉಪ್ಪಿನಕಾಯಿ ಸಿಕ್ತು. ನಂಗೆ ಅದೊಂದು ಖುಷಿ ವಿಷಯ ಅಂತಲೇ ಹೇಳ್ತೀನಿ. ಪ್ಲಾಸ್ಟಿಕ್ ಬಾಟ್ಲಲ್ಲಿ ಯಾರೂ ಉಪ್ಪಿನಕಾಯಿ ಹಾಕಿ ತೊಗೋಬೇಡಿ. ಅಜ್ಜಿ ಮೊಮ್ಮಗ ಒಂದು ಪ್ಯಾಕೆಟ್ ಕುರ್ಕುರೆ ತೊಗೊಂಡು ಒಂದು ಕಿತ್ತಾಡ್ತಾರೆ ಕಿತ್ತಾಡ್ತಾರೆ ಕಿತ್ತಾಡ್ತಾರೆ, ಅಷ್ಟೊಂದು ಕಿತ್ತಾಡ್ತಾರೆ ಅವರಿಬ್ರು. ಮಜ್ಜಿಗೆಗೂ ಕಿತ್ತಾಡ್ತಾರೆ, ಕುರ್ಕುರೆಗೂ ಕಿತ್ತಾಡ್ತಾರೆ. ಕಿತ್ತಾಡ್ಕೊಂಡು ಚೆನ್ನಾಗಿತ್ತು. ನನಗೂ ಖುಷಿ. ನಮ್ಮಮ್ಮನ ಗಲಾಟೆ ಜಾಸ್ತಿ. ಅವರಿಂದನೇ ಹೊರಟಿದ್ದು, ನಾನೇನು ಹೋಗಬೇಕು ಅಂದ್ಕೊಂಡಿರಲಿಲ್ಲ. ಆಮೇಲೆ ಕೊನೇಲಿ ಹೇಳಿದ್ರು ನನಗಿಂತ ಜಾಸ್ತಿ ನೀನೇ ತಗೊಂಡಿದ್ಯಾ ಅಂತ ಹೇಳ್ಬಿಟ್ಟು. ಏನೂ ಮಾಡೋಕ್ಕಾಗಲ್ಲ, ಹೋದಾಗ ಇಷ್ಟ ಆಗುತ್ತೆ. ಇಲ್ಲಿ ಇದೆಲ್ಲ ಪಾತ್ರೆಗಳಿದ್ವು. ನಂಗೆ ಆ ಪಾತ್ರೆ ತೊಗೊಳಕ್ಕೆ ಇಷ್ಟ ಇತ್ತು. ಆಲ್ರೆಡಿ ಜಾಸ್ತಿ ಬೈಯಿಂಗ್ ಮಾಡ್ಕೊಂಬಿಟ್ಟಿದ್ದೆ ನಾನು, ಅದಕ್ಕೋಸ್ಕರ ತೊಗೊಂಡ್ಲಿಲ್ಲ. ಕಂಪ್ಲೀಟ್ ಐರನ್ ಕುಕ್ವೇರ್ಸ್ ಅವೆಲ್ಲ. ಇದು ಎಲ್ಲನೂ ತುಂಬ ಚೆನ್ನಾಗಿತ್ತು. ನನಗೆ ಪೇಷನ್ಸ್ ಹೊರಟೋಗಿತ್ತು. ಹೋಗಿದ್ದಿದ್ರೆ ಇವತ್ತು ಹೋಗ್ಬೋದಾಗಿತ್ತು, ಅಷ್ಟು ಚೆನ್ನಾಗಿತ್ತು. ನಾಟಿ ತುಪ್ಪ ಇತ್ತು. ನನಗೆ ಇಷ್ಟ ಆಗುತ್ತೆ ಇದು, ತೊಗೊಂಬಂದಿದ್ದೀನಿ ಕೂಡ. ಸ್ವಲ್ಪ ಮನಿ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿರೋದು ತಿನ್ನಬೇಕು ಅಂದರೆ ಸ್ವಲ್ಪ ದುಡ್ಡು ಜಾಸ್ತಿನೇ ಕೊಡಬೇಕು. ಇದೆಲ್ಲ ತುಂಬಾ ಚೆನ್ನಾಗಿತ್ತು. ನಾನು ಇದಕ್ಕೆಲ್ಲ ಮೆಂಟಲಿ ಪ್ರಿಪೇರಾಗಿ ಹೋಗಿರಲಿಲ್ಲ, ಅದರಿಂದ ತರೋಕ್ಕಾಗಲಿಲ್ಲ. ಯಾಕೆ ಅಂದರೆ ಮೆಂಟಲಿ ಪ್ರಿಪೇರಿಂಗ್ ಇರಬೇಕು ಇವಕ್ಕೆಲ್ಲ, ಸುಮ್ಮನೆ ಹೋಗಿ ತರೋಕ್ಕಾಗಲ್ಲ. ಇದೆಲ್ಲ ತುಂಬಾ ಚೆನ್ನಾಗಿತ್ತು. ಕಬ್ಬಿಣದ ಪಾತ್ರೆ ತುಂಬ ವೆಯ್ಟ್ ಇರಬೇಕು, ಆವಾಗಲೇ ಅದು ಚೆನ್ನಾಗಿರೋದು. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮಮ್ಮಂಗೆ ಇದು ಸಖತ್ ಇಷ್ಟ ಆಗೋಯ್ತು. ಆದರೆ ನನಗೆ ಇಷ್ಟ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಸುಮ್ಮನೆ ಅದೆಲ್ಲ ಮನೇಲಿ ತೊಗೊಂಬಂದು ಧೂಳು ಹಿಡ್ಸ್ಕೊಂಡು ಯಾವಾಗಲೂ ಧೂಳು ಕೊಡುತ್ತಾ ಇರಬೇಕು, ಅದೊಂದು ಬೇರೆ ಬೇಜಾರು. ನಮ್ಮಮ್ಮ ಯಾವಾಗಲೂ ಅದು ಇದು ಅಂತ ನೋಡ್ತಾನೆ ಇರ್ತಾರೆ. ನಾನಂತೂ ನೋ ಬೇಡ ಅಂತ ಹೇಳಿದೆ. ತುಂಬ ಏನು ಪ್ರೈಸ್ ಜಾಸ್ತಿ ಇಲ್ಲ, 1000 ಚಿಲ್ಲರೆನೋ ಹೇಳಿದ್ರು ಅನ್ಕೋತೀನಿ. ಚೆನ್ನಾಗಿತ್ತು ಒಡವೆ ಹಾಕಿಡೋಕ್ಕೆ ಅಂತ. ನಮ್ಮಮ್ಮ ಎಲ್ಲಾದರೂ ಒಡವೆ ಹಾಕ್ಬಿಟ್ಟು ಇಟ್ಬಿಟ್ರೆ ಅಲ್ಲೇ ಕಳೆದೋಗ್ಬಿಡುತ್ತೆ ಅಷ್ಟೇ ಅದು. ತುಪ್ಪಗಳು ಮಾತ್ರ ಚೆನ್ನಾಗಿ ತೊಗೊಂಡ್ವಿ ಇಬ್ಬರು, ಒಂದು 2-2 kg 3-3 kg ತುಪ್ಪಗಳನ್ನ ತೊಗೊಂಡು ಬಂದ್ವಿ. ಅದನ್ನು ತೊಗೊಳೋದೇ ಕಷ್ಟ. ಅವ್ರ ಗೊಂಬೆಗಳು, ಕೊನೆಗೂ ಗೊಂಬೆನ ಒಂದು 4 ಜೊತೆನೋ ಏನೋ ಬೈ ಮಾಡಿದ್ದಾರೆ ಅವರು. ಬೇಡ ಅಂದರೆ ಕೇಳ್ತಾರ, 4 ಜೊತೆ ಗೊಂಬೆ ಅದು ಎಲ್ಲಿ, ಅದು ಶೋಕೇಸ್ ಏನೋ ಚೆನ್ನಾಗಿದ್ದಾವೆ, ಅದು ಯಾವಾಗ ಯಾವಾಗ ಕ್ಲೀನ್ ಮಾಡಿ ಅದು ಎಲ್ಲೆಲ್ಲಿ ಇಡ್ತಾರೋ ನಾನು ನೋಡ್ತೀನಿ. ಅದಕ್ಕೆ ಬೈದಿದ್ದೀನಿ, ಎಲ್ಲೆಲ್ಲಿ ಇಡ್ತೀರಾ ನಾನು ನೋಡ್ತೀನಿ ಕಣ್ರಿ ನೀವು ಅಂತ. ಏನೂ ಮಾಡೋಕ್ಕಾಗಲ್ಲ, ಅವ್ರಿಷ್ಟ. ನನಗೂ ಇಷ್ಟ ಆಗುತ್ತೆ, ಆದರೆ ಮೇಂಟೆನೆನ್ಸ್ ಕಷ್ಟ, ನಂಗೆ ಅದೊಂದು ಬೇಜಾರು. ಇವೆಲ್ಲ ಗ್ಯಾರಂಟಿ ಬೈ ಮಾಡಬೇಡಿ. ಯಾಕೆ ಅಂತ ಹೇಳ್ತೀನಿ, ಒಲೆ ಮೇಲೆ ಇಟ್ಟಿದ ತಕ್ಷಣ 2 ಪಾಳ ಆಗ್ಬಿಡುತ್ತದು, ಒಗ್ಗರಣೆನೂ ಹಾಕೋಕ್ಕಾಗಲ್ಲ, ಬೇಯಿಸೋಕ್ಕೂ ಆಗಲ್ಲ. ಇನ್ನೊಂದೇನು ಗೊತ್ತಾ, ಈ ಥರ ಮಡಕೆಗಳಲ್ಲಿ ನೀವು ಅನ್ನ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ರೆ ಅದೆಲ್ಲ ಕಚ್ಕೊತಾನೇ ಇರುತ್ತೆ. ಅದನ್ನು ಪಳಗ್ಸೋ ಅಷ್ಟೊತ್ತಿಗೆ ಜೀವಮಾನನೇ ಬೇಕಾಗುತ್ತೆ, ಅಷ್ಟೊತ್ತಿಗೆ ಅದು ವೇಸ್ಟೂ ಆಗ್ಬಿಟ್ಟಿರುತ್ತೆ. ಈ ಥರದ್ದು ನಾನು ದೇವರಾಣೆ ಬೈ ಮಾಡಿಬಿಡಿ.
ಚೆನ್ನಾಗಿರಲ್ಲ. ಎಲ್ಲಾದರೂ ಹೋದರೆ ಒಂದು ಸತಿ ತೋರಿಸ್ತೀನಿ ಯಾವ ಥರ ಮಡಕೆ ತೊಗೋಬೇಕು ಒಗ್ಗರಣೆಗೆಲ್ಲ ಅಂತ. ನಾನು ಸಿಕ್ಕಾಪಟ್ಟೆ ಯೂಸ್ ಮಾಡೋದ್ರಿಂದ ನಂಗೆ ಸ್ವಲ್ಪ ಅದ್ರ ಬಗ್ಗೆ ನಾಲೆಡ್ಜ್ ಇದೆ. ಈ ಥರದ್ದೆಲ್ಲ ಸಖತ್ತಾಗಿತ್ತು. ಅರೇಂಜ್ಮೆಂಟ್ಸ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಹೊಟ್ಟೆ ಕೆರಿತಾ ಇತ್ತು, ಹೊಟ್ಟೆಲಿ ಇಲಿಗಳು ಓಡಾಡೋಕ್ಕೆ ಸ್ಟಾರ್ಟ್ ಆಗಿದ್ದು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ನಾಯಿ ಮರಿನೇ ಓಡಾಡ್ತಿತ್ತು. ಅದಕ್ಕೆ ಏನು ಮಾಡಿದ್ವಿ, ಹೋದ್ವಿ ಹಿಂದೆಗಡೆ. ಎಲ್ಲ ನವಣೆ, ಆರ್ಕ, ಸಾಮೆ ಮತ್ತು ಕೆಮಿಕಲ್ ಫ್ರೀ ಇದೇ ಇತ್ತು. ಪಾಪು ನೂಡಲ್ಸು, ಅಜ್ಜಿ ಪಲಾವು ತೊಗೊಂಡು ಕೂತ್ಕೊಂಡ್ರು. ನಾನು ಎರಡೂ ಟೇಸ್ಟ್ ಮಾಡ್ಬಿಟ್ಟು ಯಾವ್ದು ಬೇಕೋ ಅದು ತೊಗೊಳ್ಳೋಣ ಅಂದ್ಕೊಂಡೆ. ಪಾಪು ನೂಡಲ್ಸ್ ತೊಗೊಂಡಿದೆ, ಆದರೆ ಅದು ಎಗ್ದು ತೊಗೊಂಬಿಟ್ಟಿತ್ತು. ನಾನು ಮೂಸು ನೋಡೋಕ್ಕಾಗ್ತಿರ್ಲಿಲ್ಲ, ನನಗೆ ಎಗ್ ಸೇರೋದೇ ಇಲ್ಲ ನನಗೆ. ಅವರು ಪಾಪು ತಿನ್ನುತ್ತೆ ಎಗ್ಗು, ಅದಕ್ಕೆ ಏನು ಮಾಡಿದ್ರೆ ಅಭಿನವ್ ಎಗ್ ತಿಂದ. ಅಮ್ಮನ ಜೊತೆ ಪಲಾವ್ ಶೇರ್ ಮಾಡಿದೆ. ನಾನು ಒಂದು 2 ಬೈಟ್ ತಿಂದೆ. ಅದು ತುಂಬ ತಣ್ಣಗಾಗ್ಬಿಟ್ಟಿತ್ತು. ನಾವೇನು ತುಂಬ ಲೇಟಾಗೇನು ಹೋಗಿರಲಿಲ್ಲ, ಒಂದು 1.5-2 ಗಂಟೆನೋ ಏನೋ ಹೋಗಿದ್ವಿ. ಅಷ್ಟೊತ್ತಿಗೇ ಏನೋ ತಣ್ಣಗಾಗ್ಬಿಟ್ಟಿದೆ, ಅದು ತಿನ್ನೋಕ್ಕೆ ಆಗಲಿಲ್ಲ. ಇದೆಲ್ಲ ಏನಿದ್ರು ಬಿಸಿ ಬಿಸಿ ತಿನ್ನಬೇಕಷ್ಟೆ. ಅಲ್ಲಿ 90% ಎಲ್ಲ ಇದೇ ಥರ ಇತ್ತು, ಎಲ್ಲ ತಣ್ಣಗಾಗಿ ಹಾಗೆ ಹಿಂಗೆ ಅದೇ ಥರ ಇತ್ತು. ಅದಕ್ಕೆ ತೊಗೊಂಡ್ಲಿಲ್ಲ. ಬಿಸಿ ಬಿಸಿ ದೋಸೆ ಹಾಕ್ತಾಯಿದ್ರು, ಅದಕ್ಕೆ ಒಂದು ದೋಸೆ ತರಿಸ್ದೆ. ಆ ದೋಸೆನೋ ಪೇಪರ್ಗಿಂತ ಕಡೆ ಆಗಿತ್ತು, ಏನೂ ಮಾಡೋಕ್ಕಾಗಲ್ಲ. ಅಜ್ಜಿ ಮೊಮ್ಮಗನ ಫೋಟೋಶೂಟು, ಊಟ ಮಾಡ್ಕೊಂಡು ಫೋಟೋಶೂಟ್ ಮಾಡ್ಕೊಂಡು ತಿರ್ಗಾ ಒಳಗಡೆ ಎಂಟ್ರಿ. ಹೋಗೋಣ ಅಂದರೆ ನಮ್ಮಮ್ಮ ಒಪ್ತಾನೇ ಇಲ್ಲ, ತಿರ್ಗಾ ಒಳಗಡೆ ಎಂಟ್ರಿ, ಇನ್ನೂ ಏನೇನೋ ತೊಗೋಬೇಕು ಅಂತ. ಎಂಟ್ರೆನ್ಸಲ್ಲೇ ಕಾಫಿ ಇತ್ತು, ನಾನು ಮಾತ್ರ ಕಾಫಿ ಮಿಸ್ ಮಾಡೋ ಹಂಗೆ ಇಲ್ಲ. ಆಮೇಲೆ ಕಾಫಿಗೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಬೆಲ್ಲ ಮತ್ತು ಸಕ್ಕರೆ. ಬೆಲ್ಲನೂ ಕೂಡ ಅಲ್ಲೇ ಆರ್ಗ್ಯಾನಿಕ್ ಬೆಲ್ಲ, ಸಕ್ಕರೆ ಕೂಡ ಬ್ರೌನ್ ಶುಗರ್ ಇತ್ತು. ನಾನು ಅದಕ್ಕೆ ಮಿಸ್ ಮಾಡಿದೆ, ಕಾಫಿ ತೊಗೊಂಡೆ. ಅದಿಲ್ಲ ಅಂದರೂ ತೊಗೋಬೇಕಿತ್ತು, ಯಾಕೆಂದರೆ ಅಲ್ಲೆಲ್ಲ ತಣ್ಣಗಾಗಿದ್ದಿದ್ದು ಮಿಲೆಟ್ಸ್ದು ನಂಗೆ ಏನೂ ತಿನ್ನೋಕ್ಕಾಗಿರಲಿಲ್ಲ. ಒಂದು ಕಾಫಿನಾದರೂ ಕುಡಿದು ಹೊಟ್ಟೆ ತುಂಬಿಸ್ಕೊಳ್ಳೋಣ ಅಂತ ಅಂದ್ಕೊಂಡು. ಇಲ್ಲಿ ಪೌಚಸಲ್ಲಿ ಈ ಥರ ಇದ್ದಾಗ ನಾನೊಂದು 20 ಪ್ಯಾಕೆಟ್ದು ಒಂದು ಪೌಚ್ ಸಿಕ್ತು, ನಾನು ಅದನ್ನು ಒಂದಷ್ಟು ತೊಗೊಂಡೆ. ಯಾಕೆ ಅಂದರೆ ಎಲ್ಲಾದರೂ ಹೊರಗಡೆ ಹೋದಾಗ ಪಾಕೆಟಲ್ಲಿ ಹಾಕ್ಕೊಂಡಿದ್ರೆ ನಮ್ಗೆ ಅಲ್ಲಿ ಕಾಫಿ ತೊಗೊಂಡಾಗ ಇದನ್ನು ಹಾಕ್ಕೊಬೋದು, ನಂಗೆ ಈ ಥರದ್ದು ಇಷ್ಟ ಆಗುತ್ತೆ. ಪ್ಯಾಕೆಟ್ಸ್ ಎಲ್ಲ ಖಾಲಿಯಾಗಿಬಿಟ್ಟಿದ್ವು ಅಲ್ಲಿ, ತುಂಬ ಇದ್ರದ್ದು ಸ್ಟಾಲ್ ಏನಿರಲಿಲ್ಲ, ಎಲ್ಲೋ ಒಂದು ಸ್ವಲ್ಪನೇ ಇತ್ತು ಅದು. ಅಲ್ಲಿ ಖಾಲಿಯಾಗ್ಬಿಟ್ಟಿದ್ವು, ಏನೇನು ಮಾಡೋಕ್ಕಾಗಲ್ಲ, ಸಿಕ್ಕಿದಷ್ಟೇ. ಒಂದೆರಡು ಪ್ಯಾಕೆಟ್ ಏನೋ ಇದು 10 10 ಪ್ಯಾಕೆಟ್ಸ್ದು ಒಂದು ಎರಡು ಏನೋ ತೊಗೊಂಡೆ ಅನಿಸುತ್ತೆ. ನಂಗೆ ಇಷ್ಟ ಆಗುತ್ತೆ. ಇಲ್ಲಿ ಬಂದು ಇದೆಲ್ಲ ಮಿಲೆಟ್ಸ್ದು ನಾನಂತೂ ಮಿಸ್ ಮಾಡದೆ ತೊಗೊಂಡಿದ್ದೀನಿ, ಯಾಕೆಂದರೆ ಯಾವುದೇ ರೀತಿ ಕೆಮಿಕಲ್ಸ್ ಇಲ್ಲ, ತುಂಬಾ ಒಳ್ಳೇದಿದು. ನಾನು ಬೆಳಗ್ಗೆ ಎದ್ದ ತಕ್ಷಣ ಅಭಿನವ್ ಹಾಲಿಗೆ ಏನಕ್ಕಾದರೂ ಹಾಕ್ಕೊಡ್ಬೋದು ಅಂತ ಹೇಳ್ಬಿಟ್ಟು ರಾಗಿ ಒಂದು ಬಿಟ್ಬಿಟ್ಟು ಇನ್ನೆಲ್ಲ ತೊಗೊಂಡೆ. ಅವರು ಖುಷಿಯಾಗಿ ನೀವು ಅಷ್ಟೆಲ್ಲ ತೊಗೊಂಡಿದ್ದೀರಾ, ಒಂದು ಕುರ್ಕುರೆ ಪ್ಯಾಕೆಟ್ ಒಂದೇನು ಇನ್ನೊಂದೆರಡು ತೊಗೊಳ್ಳಿ ಅಂದರು. ನನಗೆ ಇಷ್ಟ ಆಗಲಿಲ್ಲ, ಫ್ರೀಯಾಗಿ ಯಾವುದು ಸಿಕ್ಕಿದ್ರೆ ಒಳ್ಳೇದಲ್ಲ ಅಂಥೇಳಿ ಒಂದು ಮಾತ್ರ ಎಕ್ಸ್ಟ್ರಾ ತೊಗೊಂಡೆ. ಒಂದಷ್ಟು ತೊಗೊಂಡ್ವಿ ಅಲ್ಲಿಂದ ತೊಗೊಂಡು. ಇಲ್ಲಿ ನಮ್ಮಮ್ಮನ ಫ್ರೆಂಡ್ ಮಗ ಒಂದು ಹುಡುಗ ಸ್ಟಾಲ್ ಹಾಕ್ಕೊಂಡಿತ್ತು, ಅವರೇನೋ ಸೀಡ್ಸ್ದು ಸ್ಟಾಲ್ ಹಾಕ್ಕೊಂಡಿದ್ರಂತೆ. ನಮ್ಮಮ್ಮ ಮಿಸ್ ಮಾಡಿದೆ, ಅವ್ರಿಗೆ ಬೇಕಾಗಿದ್ದನ್ನೆಲ್ಲ ಸೀಡ್ಸ್ದು ಒಂದೊಂದು ಪ್ಯಾಕೆಟ್ ತೊಗೊಂಡ್ರು. ಸರಿ ಅಂತ ಹೇಳ್ಬಿಟ್ಟು ಇಷ್ಟಕ್ಕೆ ನಮ್ಮ Shopping ಮುಗೀತು ಅಂತಲೇ ಹೇಳಬೇಕು. ಅಜ್ಜಿ ಮೊಮ್ಮಗ ಇಬ್ಬರು ಮನೆ ಕಡೆಗೆ. ಈ ವ್ಲಾಗ್ ಇಲ್ಲೇ, ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Love you guys, bye bye.